ಭಾರತದ ಸಂವಿಧಾನದ ವಿಧಿ 10, ಆರ್ಟಿಕಲ್ 10, ಪೌರತ್ವದ ಹಕ್ಕುಗಳ ಮುಂದುವರಿಕೆ ಬಗ್ಗೆ ವಿವರಿಸುತ್ತದೆ. ಇದರ ಮುಖ್ಯ ಅಂಶಗಳು ಇಲ್ಲಿವೆ. ಸಂಪೂರ್ಣ ವಿವರಣೆ. ಪೌರತ್ವದ ಮುಂದುವರಿಕೆ. ಈ ವಿಧಿಯ ಪ್ರಕಾರ ಸಂವಿಧಾನದ ಪ್ರಾರಂಭದ ಸಮಯದಲ್ಲಿ ಭಾರತದ ಪ್ರಜೆಯಾಗಿರುವ ಅಥವಾ ಪ್ರಜೆಯೆಂದು ಪರಿಗಣಿಸಲ್ಪಟ್ಟಿರುವ ಪ್ರತಿಯೊಬ್ಬ ವ್ಯಕ್ತಿಯೂ ಸಂಸತ್ತು ಮಾಡುವ ಯಾವುದೇ ಕಾನೂನಿಗೆ ಒಳಪಟ್ಟು ಭಾರತದ ಪ್ರಜೆಯಾಗಿ ಮುಂದುವರಿಯುತ್ತಾನೆ. ಸಂಸತ್ತಿನ ಅಧಿಕಾರ. ಈ ವಿಧಿಯು ಪೌರತ್ವದ ಹಕ್ಕುಗಳನ್ನು ಸಂಸತ್ತು ಮಾಡುವ ಯಾವುದೇ ಕಾನೂನಿನ ಮೂಲಕ ನಿಯಂತ್ರಿಸಬಹುದು ಎಂದು ಸ್ಪಷ್ಟಪಡಿಸುತ್ತದೆ. ಇದರರ್ಥ ಭವಿಷ್ಯದಲ್ಲಿ ಪೌರತ್ವಕ್ಕೆ ಸಂಬಂಧಿಸಿದಂತೆ ಕಾನೂನುಗಳನ್ನು ಮಾಡುವ ಅಧಿಕಾರ ಸಂಸತ್ತಿಗಿದೆ. ಸಂಕ್ಷಿಪ್ತವಾಗಿ ಹೇಳುವುದಾದರೆ, ವಿಧಿ 10 ಒಂದು ನಿರ್ದಿಷ್ಟ ದಿನಾಂಕದ ನಂತರ ಪೌರತ್ವದ ಹಕ್ಕುಗಳು ಹೇಗೆ ಇರಬೇಕು ಎಂದು ಹೇಳುತ್ತದೆ. ಸಂವಿಧಾನವು ಪೌರತ್ವವನ್ನು ನೀಡಿದ ನಂತರ ಆ ಪೌರತ್ವದ ಹಕ್ಕುಗಳು ಸಂಸತ್ತು ಮಾಡುವ ಕಾನೂನುಗಳ ಆಧಾರದ ಮೇಲೆ ಮುಂದುವರಿಯುತ್ತವೆ. ಇದು ಪೌರತ್ವದ ವಿಚಾರದಲ್ಲಿ ಸಂಸತ್ತಿಗೆ ಹೆಚ್ಚಿನ ಅಧಿಕಾರವನ್ನು ನೀಡುತ್ತದೆ. ಇದು ಪೌರತ್ವದ ಸ್ಥಿತಿಯನ್ನು ತಾತ್ಕಾಲಿಕವಾಗಿ ಪರಿಗಣಿಸದೆ ಸಂಸತ್ತು ಸೂಕ್ತ ಕಾನೂನುಗಳನ್ನು ಮಾಡುವುದರ ಮೂಲಕ ಅದನ್ನು ನಿರ್ವಹಿಸಲು ಅನುವು ಮಾಡಿಕೊಡುತ್ತದೆ.